ವರ್ಗ ಸಂಖ್ಯೆಗಳು: ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ತ್ನಾಲ್ಕು, ಒಂಬತ್ತರ ವರ್ಗ ಎಂಬತ್ನಾ ಎಂಬತ್ತೊಂದು, ಹತ್ತರ ವರ್ಗ ನೂರು. ಅದೇ ರೀತಿಯಾಗಿ ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು, ಹನ್ನೆರಡರ ವರ್ಗ ನೂರ ನಲವತ್ತ್ನಾಲ್ಕು, ಹದಿಮೂರರ ವರ್ಗ ನೂರ ಅರವತ್ತೊಂಬತ್ತು, ಹದಿನಾಲ್ಕರ ವರ್ಗ ನೂರ ತೊಂಬತ್ತಾರು, ಹದಿನೈದರ ವರ್ಗ ಎರಡುನೂರ ಇಪ್ಪತ್ತೈದು, ಹದಿನಾರರ ವರ್ಗ ಎರಡುನೂರ ಐವತ್ತಾರು, ಹದಿನೇಳರ ವರ್ಗ ಎರಡುನೂರ ಎಂಬತ್ತೊಂಬತ್ತು, ಹದಿನೆಂಟರ ವರ್ಗ ಮುನ್ನೂರ ಇಪ್ಪತ್ತ್ನಾಲ್ಕು, ಹತ್ತೊಂಬತ್ತರ ವರ್ಗ ಮುನ್ನೂರ ಅರವತ್ತೊಂದು, ಇಪ್ಪತ್ತರ ವರ್ಗ ನಾಲ್ಕುನೂರು. ಈ ರೀತಿಯಾಗಿ ಒಂದರಿಂದ ಇಪ್ಪತ್ತರವರೆಗೆ ಎಲ್ಲ ವರ್ಗ ಸಂಖ್ಯೆಗಳನ್ನು ಇಲ್ಲಿ ಬರೆಯಲಾಗಿದೆ. ಎಲ್ಲರೂ ಇವುಗಳನ್ನು ಸರಿಯಾಗಿ ಬರೆದುಕೊಂಡು ಓದಿರಿ. ಧನ್ಯವಾದಗಳು.